ಮಾರ್ನಿಂಗ್ ಎಲ್ರಿಗೂ, ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಮತ್ತೆ ಗೃಹಲಕ್ಷ್ಮಿ ಅಪ್ಡೇಟ್ ತೊಗೊಂಡು ಬಂದಿದ್ದೇನೆ. ಎಸ್, ಗೃಹಲಕ್ಷ್ಮಿ ಬೆಳ್ಳಂಬೆಳಗ್ಗೆನೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಹಿಂದೆ ಏ ಯಾರ್ಯಾರಿಗೆ ಅಮೌಂಟ್ ಬಂದಿಲ್ಲ ಅವರಿಗೆ ಒಂದು ಬೆಸ್ಟ್ ಸೊಲ್ಯೂಷನ್ ತೊಗೊಂಡು ನಾನು ಬಂದಿದ್ದೇನೆ ಇವತ್ತು. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದ್ರಕ್ಕಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಏನಪ್ಪ ನನ್ನ ಡ್ಯೂಟಿ ಅಂತಂದರೆ, ಎಸ್, ನಿಮಗೆ ನೆನಪಿರ್ತಾ ಇಲ್ಲ, please I humble request, I I heartly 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 request, please ನನ್ನ ಚಾನಲ್ಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ ಅಂತ ಹೇಳ್ತಾ, ಮತ್ತು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you thank you thank you so much. ನಾನು ನನ್ನ ಅನಲಿಟಿಕ್ಸಲ್ಲಿ ಚೆಕ್ ಮಾಡ್ತಾ ಇರ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ತುಂಬ ಜನ ನೋಡ್ತಾ ಇದ್ದೀರಾ. ಸೊ ಹಾಗಾಗಿ please I humble request, subscribe ಮಾಡಿಕೊಂಡು ಚಾನಲ್ನ ವಾಚ್ ಮಾಡಿ ಮತ್ತು ವೀಡಿಯೋನ ಸ್ಕಿಪ್ ಮಾಡಿ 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 ನೋಡಬೇಡಿ. ಯಾಕಂದರೆ ಅರ್ಧಂಬರ್ಧ ಇನ್ಫಾರ್ಮೇಷನು ನಿಮಗೂ ಅರ್ಥ ಆಗಲ್ಲ, ನನಗೂ ಯೂಸ್ ಇಲ್ಲ. ಇರೋದೇ ಒಂದು four to five minutes video ಇರುತ್ತೆ. ಸೊ ಹಾಗಾಗಿ ಪ್ಲೀಸ್ ಫುಲ್ ವೀಡಿಯೋನ ವಾಚ್ ಮಾಡಿ ಅಂತ ಹೇಳ್ ಹೇಳ್ತಾ ಇದ್ದೀನಿ, ಓಕೆನಾ? ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಯಾಕೆ ಮರಿಬೇಡಿ ಅಂತ ಹೇಳ್ತೀನಿ ಅಂತಂದರೆ, ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಅಂದರೆ ನಂದು ಆಫ್ಲೈನಲ್ಲೂ ಅದೇ ಕೆಲಸ. ಸೊ ಹಾಗಾಗಿ ಯಾವುದು ಯಾವಾಗ ಇಂಪಾರ್ಟೆಂಟ್ ಅಪ್ಡೇಟ್ ಇರುತ್ತೋ ಗೊತ್ತಾಗಲ್ಲ. ನನ್ನ ವೀಡಿಯೋಸು ಬಿಟ್ಟ ತಕ್ಷಣ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರಬೇಕು ಅನ್ನೋದೇ ನನ್ನ ಆಸೆ. ನನ್ನ ವೀಡಿಯೋಸ್ ಎಲ್ಲ ನೀವೇ ಫಸ್ಟ್ ನೋಡಬೇಕು ಅನ್ನೋದೇ ನನ್ನ ಆಸೆ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಳ್ಳಿ ಅಂತ ಹೇಳ್ತೀನಿ, ಓಕೆನಾ? ಸಬ್ಸ್ಕ್ರೈಬು ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಅದಕ್ಕೆ ಪದೇ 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 ಹೇಳ್ತಾ ಇರ್ತೀನಿ. ನಿಮಗೆ ಇದು ಇರಿಟೇಟ್ ಆಗ್ಬೋದು, ಬಟ್ ನಿಮಗೆ ನೆನ್ಪು ಕೊಡ್ತಾ ಇರ್ತೀನಿ ನಾನು. ಅದಕ್ಕೆ ಇದೆಲ್ಲ ನಾನು ಹೇಳ್ತಾ ಇದ್ದರೆ ನೀವು ಮಾಡ್ತಾ ಇರ್ತೀರಾ ಮಾಡ್ತೀರಾ ಅಂತ ನಂಬಿದ್ದೀನಿ ಅದಕ್ಕೆ, ಓಕೆನಾ? ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ ವಿದೌಟ್ ಎನಿ ಟೈಮ್ ವೇಸ್ಟ್, ಓಕೆನಾ? ಇವತ್ತು ಬೆಳ್ಳಗೆ ಬೆಳ್ಳಗೆನೆ good news, Gruhalakshmi good news ಏನಪ್ಪ ಅಂತಂದರೆ, ತುಂಬ ಜನ ಹತ್ತನೇ ಕಂತುದು ಅಂತ ಹೇಳ್ತಾ ಇದ್ದಾರೆ. ಹತ್ತನೇ ಕಂತದಲ್ಲ, ಇವಾಗ ಏಳನೇ ತಾರೀಕಿಗೆ ಯಾರ್ಯಾರ್ದು ಎಲೆಕ್ಷನ್ ಅಂದರೆ ಎಲ್ಲೆಲ್ಲಿ ಎಲೆಕ್ಷನ್ಸ್ ಇದೆ, ವೋಟ್ ಇದು ವೋಟ್ ಹಾಕೋದಿದೆ, ಆವಾಗ ಮಾತ್ರ ಅವ್ರಿಗೆ ಮಾತ್ರ ಇವಾಗ ಒಂಬತ್ತನೇ ಕಂತದ್ದು ರಿಲೀಸ್ ಆಗಿದೆ. ಅಂದರೆ ಇವತ್ತಿಂದ ರಿಲೀಸ್ ಆಗಿದೆ, ಇನ್ನು ಏಳನೇ ತಾರೀಕು ಒಳಗಡೆ ಅಮೌಂಟು ಬರುತ್ತೆ ಅವ್ರಿಗೆಲ್ಲನೂ. ಸೊ ಹಾಗಾಗಿ ಅವ್ರಿಗೆಲ್ಲ ರಿಲೀಸ್ ಆಗ್ತಾ ಇದೆ, ಓಕೆನಾ? ಹತ್ತನೇ ಕಂತಿನ ಅಮೌಂಟ್ ಬಂದ್ಬಿಟ್ಟು ನಿಮಗೆ ಏಳನೇ ತಾರೀಕು ಮೇಲೆ ಬರುತ್ತೆ. ಯಾಕಂದರೆ ಇದೆಲ್ಲ ಮುಗಿಬೇಕಲ್ವಾ, ಆಲ್ರೆಡಿ ಅವರು ಡಿಸ್ಪ್ಯಾಚ್ ಮಾಡಿದ್ದಾರೆ, ಬಟ್ ನಮ್ಮ ಅಕೌಂಟ್ಗೆ ಬರೋಕ್ಕೆ ಅವ್ರು ನಮಗೆ ಒಂದು ಏಳು ಎಂಟನೇ ತಾರೀಕು ಮೇಲಿಂದ ಸ್ಟಾರ್ಟ್ ಆಗುತ್ತೆ, ಹದಿನೈದನೇ ತಾರೀಕು ಒಳಗಡೆ ಬಂದುಬಿಡುತ್ತೆ. ಒಂದು ವಾರ ಟೈಮ್ ಬೇಕು, ಎಲ್ರಿಗೂ ಬರಬೇಕು ಅಂದರೆ ಒಂದು ವಾರ ಟೈಮ್ ಬೇಕು. ಸೊ ಹಾಗಾಗಿ ಹತ್ತನೇ ಕಂತಿನ ಅಮೌಂಟು ನಿಮಗೆ ಎರಡನೇ ವಾರ ಬರುತ್ತೆ, ಅಂದರೆ ಮೇ ಎರಡನೇ ವಾರದಲ್ಲಿ ಏಳನೇ ತಾರೀಕು ಆದಮೇಲೆ ಬರುತ್ತೆ. ಸೊ ಹಾಗಾಗಿ ಯಾರು ಇವಾಗ ಹತ್ತನೇ ಹತ್ತನೇ ಕಂತಿನ ಅಮೌಂಟ್ ಅಂತ ತಿಳ್ಕೊಬೇಡಿ, ಯಾರಿಗೂ ಯಾರು ಮಿಸ್ಗೈಡ್ ಮಾಡೋಕ್ಕೆ ಹೋಗಬೇಡಿ. ಇವಾಗ ಏಳನೇ ತಾರೀಕು ಎಲ್ಲೆಲ್ಲಿ ಎಲೆಕ್ಷನ್ ಇದೆ ಆ ಜಿಲ್ಲೆಗಳಿಗೆ ಮಾತ್ರ ಬರುತ್ತೆ ಅಮೌಂಟು, ಅರ್ಥ ಆಯ್ತಾ? ಅಲ್ಲಿ ಮಾತ್ರ ಅಮೌಂಟ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಇಲ್ಲಿ ಬರಲ್ಲ ಇನ್ನು.
ಹಾಂ, ಆಯಿತಾ? ಓಕೆನಾ? ಯಾಕಂದರೆ ಕನ್ಫ್ಯೂಸ್ ತುಂಬ ಜನ ಮಾಡ್ಕೊಂಡಿದ್ದೀರಾ. ಹತ್ತನೇ ಕಂತದ್ದು ಎರಡನೇ ವಾರ ಬರುತ್ತೆ ನಿಮಗೆ, ಓಕೆನಾ? ಇನ್ನೊಬ್ರು ಯಾರು ಗೊತ್ತಾ? ಅವ್ರ ಹೆಸರು ದಿವ್ಯಾನ ದೀಪಿಕಾನಾ? ಅವ್ರ ಹೆಸರು Divya, yes may be Divya. ಆಣೆಕಲ್ಲಿಂದ ಅವರು ನನಗೆ ಕಮೆಂಟ್ ಹಾಕ್ತಾನೆ ಇದ್ದಾರೆ. ಪಾಪ ಹಿಂದೆನೂ ಹಾಕಿದ್ರು, ಬಟ್ ಇವಾಗಲೂ ಹಾಕಿದ್ರು. ಅವರು ರೇಷನ್ ಕಾರ್ಡ್ ನಂಬರ್ ಇಲ್ಲ ಅಂದರೆ ನಮ್ಗೆ ಏನು ಮಾಡೋಕ್ಕೆ ಬರಲ್ಲ. ಅಟ್ಲೀಸ್ಟ್ ನಾನು ಹೇಳ್ಬಹುದು ಏನಾಗಿದೆ ಅವ್ರದ್ದು ಅಂತ. ಬಟ್ ಮೇಡಮ್ ನೀವೇನು ಮಾಡಿ ಗೊತ್ತಾ, ಸಿ ಡಿ ಪಿ ಆಫೀಸ್ಗೆ ಹೋಗಿ ಅಂತಂದರೆ ರಂಗಾಲಯ ಆಫೀಸು. ಅಲ್ಲಿ ಏನಪ್ಪ ಅಂತಂದರೆ ನಿಮಗೆ ಏನಾಗಿದೆ ನಿಮ್ಮ ಕಾರ್ಡು ಯಾಕೆ ಬರ್ತಾ ಇಲ್ಲ ಅಂತ ಹೇಳ್ತಾರವರು. ಇದು ಬಂದ್ಬಿಟ್ಟು Vijayanagara next stop, kabaddi ground, Rangalaya office. Kabaddi ground ಅಲ್ಲಿ ಫಸ್ಟ್ ಫ್ಲೋರಲ್ಲಿ ರಂಗಾಲಯ ಆಫೀಸ್ ಅಂತ ಇದೆ. ಇದು ಈ ಹೆಡ್ ಆಫೀಸ್ ಬಂದ್ಬಿಟ್ಟು ಅಲ್ಲೇ C D P O office ಅಂತಾರಲ್ಲ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಲ್ಲೇ ಇರೋದು. ಸೊ ಹಾಗಾಗಿ ನೀವು ನಿಮ್ಮದು ರೇಷನ್ ಕಾರ್ಡು, ಆಧಾರ್ ಕಾರ್ಡು ಎಲ್ಲ ತಗೊಂಡು ಹೋದರೆ ಅವರು ಅಲ್ಲಿ ಹೇಳ್ತಾರೆ. ನೀವು ನಾನು ಹೇಳ್ಬೋದು, ಇಲ್ಲೇ ಕುತ್ಕೊಂಡು ನಿಮ್ಮದು ಹೇಳ್ಬೋದು, ಬಟ್ ಅದಕ್ಕೆ ರೇಷನ್ ಕಾರ್ಡ್ ನಂಬರ್ ಬೇಕು. ರೇಷನ್ ಕಾರ್ಡ್ ನಂಬರು ಯಾರು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಮಿಸ್ಯೂಸ್ ಆಗುತ್ತೆ ಅಂತ ಅಂದ್ಕೊತಾರೆ. ಎಸ್, ಅದು ಕರೆಕ್ಟು. ಅದಕ್ಕೆ ನಾನು ನಿಮಗೆ ನಾನು ನಿಮ್ಮದು ರೇಷನ್ ಕಾರ್ಡ್ ನಂಬರ್ ಕೊಡಿ ಅಂತ ನಾನು ಹೇಳಲ್ಲ. ಸೊ ಹಾಗಾಗಿ ನಿಮ್ಮದು ನೀವು ಅಲ್ಲಿ ಹೋಗಿ ಏನು ಸ್ಥಿತಿ ಇದೆ ಅಂತ ಹೇಳ್ತಾರವರು. ಇನ್ ಕೇಸ್ ನಿಮ್ದು ಏನಾದರೂ ನೀವು I T pay ಮಾಡಿ ಇನ್ ಕೇಸ್ ನೀವೇನಾದರೂ I T pay ಮಾಡ್ತಾ ಇದ್ದೀರಾ ಅಂತಂದರೆ, ಅಂದರೆ ನೀವು I T pay ಮಾಡ್ದೇ ನಿಮ್ಮದು I T pay ಬರ್ತಾ ಇದೆ ಅಂತಂದರೆ ಅವರು ಅಲ್ಲಿ ನಿಮ್ಮದು ಅಪ್ಲಿಕೇಶನ್ ಏನು ಮಾಡ್ತಾರೆ ಅಂತಂದರೆ ರಿಜೆಕ್ಟ್ ಮಾಡ್ತಾರೆ. ರಿಜೆಕ್ಟ್ ಮಾಡಿಬಿಟ್ಟು ಮತ್ತೆ ಇನ್ನೊಂದು ಸಾರಿ ಅಪ್ಲೈ ಮಾಡೋಕ್ಕೆ ಕೊಡ್ತಾರೆ ನಿಮ್ಮದು. ಅಂದರೆ ಇನ್ನೊಂದು ಸಾರಿ ನೀವು ಅಪ್ಲೈ ಹಾಕ್ಬೋದು, ಇವಾಗಿಂದ ನಿಮ್ಮದು ಕಂಟಿನ್ಯೂ ಆಗುತ್ತೆ ಅಂತ ಹೇಳ್ಬೋದು. ಇಲ್ಲ ನಿಮ್ಮದು ಬೇರೆ ಅಕೌಂಟ್ಗೆ ಹೋಗ್ತಾ ಇದೆಯಾ ಅಥವಾ ಮತ್ತೆ ಕ್ಲೋಸ್ ಆಗಿರೋ ಅಕೌಂಟ್ಗೆ ಹೋಗ್ತಾ ಇದೆಯಾ ಅದು ಗೊತ್ತಾಗಬೇಕು ಅಂತಂದರೆ ನಿಮ್ಮದು ರೇಷನ್ ಕಾರ್ಡ್ ನಂಬರ್ ಕಂಪಲ್ಸರಿ ಬೇಕೇ ಬೇಕು. ಅದಕ್ಕೆ ಹೋಗಿ ಇವಾಗ ಬೆಂಗಳೂರು ಒನ್ನಲ್ಲೆಲ್ಲ ನೀವು ಚೆಕ್ ಮಾಡಿಸ್ಬೋದು, ಬಟ್ ಅಲ್ಲಿ ಇವಾಗ ನೀಟಾಗಿ ಚೆಕ್ ಮಾಡ್ತಾ ಇಲ್ಲ. ಸೊ ಹಾಗಾಗಿ ಅವರೇ ನೆಗ್ಲೆಕ್ಟ್ ಮಾಡ್ತಾರೆ, ನಮಗೆ ಗೊತ್ತಿಲ್ಲ ಹೋಗಿ ಅಂತ ಹೇಳ್ತಾರೆ. ಸೊ ಹಾಗಾಗಿ ನೀವೇನು ಮಾಡಿ ಗೊತ್ತಾ, ಬೆಸ್ಟ್ ಆಪ್ಷನ್ ಅಂದರೆ ರಂಗಾಲಯ ಆಫೀಸು, ವಿಜಯನಗರ ನೆಕ್ಸ್ಟ್ ಸ್ಟಾಪು, ಅಲ್ಲಿ ಕಬಡ್ಡಿ ಗ್ರೌಂಡು ಫಸ್ಟ್ ಫ್ಲೋರಲ್ಲಿ C D P O office ಇದೆ. ಅಲ್ಲಿ ಹೋಗಿ ನೀವು ನಿಮ್ಮದು ಎಲ್ಲ ಅಂದರೆ ಏನಿದೆ ಎಲ್ಲ ಸ್ಥಿತಿ ತಿಳಿಯುತ್ತೆ. ಅಲ್ಲಿ ಹೋಗಿ ಬಂದರೆ ನಿಮ್ಮದು ಏನೇನಾಗಿದೆ ಏನೇನಿಲ್ಲ ಅಂತ ಎಲ್ಲ ಗೊತ್ತಾಗುತ್ತೆ. ಇನ್ ಕೇಸ್ ನೀವೇನಾದರೂ I T I T G S T payer ಅಂತ ಅಂದರೆ ನೀವು ಮಾಡದೇ ಇದ್ರೂ ನಂಗೆ ಬರ್ತಾ ಇದೆ ಅಂತಂದರೆ ಅವರೇ ರಿಜೆಕ್ಟ್ ಮಾಡ್ತಾರೆ. ರಿಜೆಕ್ಟ್ ಮಾಡಿಬಿಟ್ಟು ನಿಮ್ಮದು ಅವರು ರೀ ಅಪ್ಲೈ ಮಾಡೋಕೆ ಕೊಡ್ತಾರೆ. ಹಂಗೆ ತುಂಬ ಜನದ್ದು I T payer ಅಂತ ಎಲ್ರದ್ದು ರಿಜೆಕ್ಟ್ ಆಗಿದೆ. ಅವ್ರವ್ರು ಏನು ಮಾಡಬೇಕು ಗೊತ್ತಾ, ಇನ್ನೊಂದು ಸಾರಿ ಅಪ್ಲೈ ಮಾಡಬೇಕು. ಒಬ್ಬೊಬ್ರದಂತೂ ಒಂದು ಎರಡು ಕಂತು ಬಂದಿದೆ, ಆಮೇಲೆ ಜಿ ಎಸ್ ಟಿ ಪೇಯರ್ ಅಂತ ಬಂದಿದೆ, ಅಂಥವ್ರು ಅದು ರಿಜೆಕ್ಟ್ ಆಗಿದೆ, ಎಲ್ರದ್ದು ಇವಾಗ ರಿಜೆಕ್ಟ್ ಆಗಿದೆ. ಅವರು ಇನ್ನೊಂದು ಸಾರಿ ಅಪ್ಲೈ ಮಾಡ್ಕೋಬೇಕು. ಅದನ್ನೇ ದುಡ್ಡು ಬರುತ್ತೆ ಅಂತಂದರೆ ಅದು ದುಡ್ಡು ಬರಲ್ಲ. ನೀವು ಇನ್ನೊಂದು ಸಾರಿ ಅಪ್ಲೈ ಮಾಡಿದಾಗ ಮಾತ್ರ ಅದು ದುಡ್ಡು ಬರುತ್ತೆ. ಸೊ ಹಾಗಾಗಿ ನೀವೇನು ಮಾಡಬೇಕು ಅಂತಂದರೆ ಖಂಡಿತ ಖಂಡಿತ ನೀವು ಹೋಗಿ ಅಪ್ಲೈ ಮಾಡಲೇಬೇಕು, ಓಕೆನಾ? ಇದೆಲ್ಲ ನಿಮಗೆ ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ.